ಉತ್ತರ ಕರ್ನಾಟಕ.
ಯಾವುದೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಮೇಡಮ್ ನಾನು. ಅಂದರೆ ಅದೇ ಹೇಳಿದ್ನಲ್ಲ ಆಗಲೇ, ನನಗೆ ನಾನು ಇಷ್ಟು ಬ್ಯುಸಿ ಆಗಬೇಕು, ನಾನು ಇದನ್ನು ಮಾಡಬೇಕು ಅದನ್ನು ಮಾಡಬೇಕು ಅಂತ ಅಂದ್ಕೊಂಡು ಬಂದಿದ್ದಲ್ಲ. ಆ್ಯಕ್ಟಿಂಗ್ ಮಾಡಬೇಕು, ಪ್ಯಾಷನೇಟಾಗಿ ಆ್ಯಕ್ಟಿಂಗ್ ಮಾಡಬೇಕು ಅಂತ ಅಷ್ಟೇ ಬಂದಿದ್ದು ನಾನು. ಅದು ಉಳಿದದ್ದೆಲ್ಲವೂ ಅದು ಅದು ಕೆಲಸ ಮಾಡ್ತಾ ಮಾಡ್ತಾ ದಕ್ಕಿರೋದು, ಅಥವಾ ದಕ್ಕಿದೆ ಅಂತ ಅಂದ್ಕೊಳ್ಳೋದು ತಪ್ಪು. ಇವತ್ತಿದೆ ನಾಳೆ ಇರದೇ ಇರ್ಬೋದು. ಹಂಗಂತ ನಮ್ಮ ಫೋಕಸ್ ಕಡಿಮೆ ಆಗಬಾರ್ದಲ್ಲ, ನಮ್ಮ ಕೆಲಸ ಮಾಡ್ತಾನೇ ಹೋಗ್ಬೇಕು. ಇದೇನೋ ನನಗೂ <laughs> ಅರ್ಥ ಆಗ್ತಾಯಿಲ್ಲ ಮೇಡಮ್. ಕೆಲಸ ಮಾಡಬೇಕು ಅನಿಸುತ್ತೆ, ಹಾರ್ಡ್ ವರ್ಕ್ ಮಾಡಬೇಕು ಅನಿಸುತ್ತೆ, ಒಂದು ಸ್ವಲ್ಪ ಅದೃಷ್ಟನೂ ಇರಬೇಕು. ಅದೇ ಹೇಳಿದ್ನಲ್ಲ, ಸರಿಯಾದ ಜನರು ಸಿಗಬೇಕು ಅಂದರೆ ನಿಮ್ಗೊಂಚೂರು ಅದೃಷ್ಟ ಇರಬೇಕು. ಒಂದೊಂದು ಸರ್ತಿ ಸಣ್ಣ ಪಾಯಿಂಟಿಂದ ಮಿಸ್ ಆಗ್ತಾ ಇರುತ್ತೆ. ಈಗ ಫಾರ್ ಎಕ್ಸಾಂಪಲ್, ನಾನು ಅವನೇ ಶ್ರೀಮನ್ನಾರಾಯಣ ಅಂತ ಒಂದು ಪಿಕ್ಚರಲ್ಲಿ ಆ್ಯಕ್ಟ್ ಮಾಡಿದ್ದೆ. ಆ ಸಿನಿಮಾ ಆ ಸಿನಿಮಾದಲ್ಲಿ thank you.
ಇರೋ ಇರೋ ಸೀನ್ಸ್ ಎಲ್ಲ ನೀವೇ ತಿಂದಾಕಿದ್ದೀರಿ.
ಆ ಸಿನಿಮಾದಲ್ಲಿ ಆ ಸಿನಿಮಾ ಸಿಕ್ಕಿದ್ದು ನನಗೆ ಭಾರಿ ವಿಚಿತ್ರ. ಅದು ನನ್ನ ಫ್ರೆಂಡ್ ಒಬ್ರು ಯಾರೋ ಆಡಿಷನ್ಗೆ ಹೋಗಿದ್ದರು, ಅವ್ರು ಹೇಳಿದ್ದು ನನಗೆ ಒಂದು ಆಡಿಷನ್ಗೆ ಹೋಗಿ ಬಂದಿದ್ದೀನಿ ಅಂತ. ಹಾಗಾದ್ರೆ ನಾನು ಹೋಗ್ತೀನಿ, ನಂಗೆ ನಂಬರ್ ಕೊಡು ಅಂದೆ ನಾನು. ಅವರು ಏ ಬೇಡ ರೀ, ನಂಬರೆಲ್ಲ ಕೊಡೋದು ಬೇಡ, ನನ್ನ ಹೆಸ್ರು ಹೇಳ್ಬೇಡಿ, ನಿಮ್ಮ ಹೆಸ್ರು ಹೇಳಲ್ಲ ಕೊಡಿ ನಾನು ನಂಬರು ಅಂತ. ವಿಚಿತ್ರ ಅಂದರೆ ಅವ್ರು ಸೆಲೆಕ್ಟ್ ಆಗಿರಲ್ಲ, ನಾನು ಸೆಲೆಕ್ಟ್ ಆಗಿದ್ದೀನಿ. ಸೊ ಸು ಸಮ್ಟೈಮ್ಸ್ ಅಂದರೆ ನಿಮ್ಗೆ ಅದು ಯಾವ ಟೈಮಲ್ಲಿ ಏನು ಹ್ಯಾಪನ್ ಆಗುತ್ತೆ ಅಂತ ನಿಮ್ಗೆ ಗೊತ್ತಿರಲ್ಲ. ಅದು ಅಂದರೆ ಅದು ಯಾವುದು ಸ್ಕ್ರಿಪ್ಟೆಡ್ ಅಲ್ಲಲ್ಲ, ಅದು ಅನ್ಎಕ್ಸ್ಪೆಕ್ಟೆಡ್. ಈಗ ಬೆಳಗ್ಗೆ ಎದ್ದು ಇವತ್ತು ಶಿವಣ್ಣ ಸರ್ದು ವೀಡಿಯೋ ನೋಡಿದ್ದು ಅದು ಅಷ್ಟೇ, ಅದೇ ಅದು ಅಷ್ಟೇ ಅನ್ಎಕ್ಸ್ಪೆಕ್ಟೆಡ್.